ನಾನು ಆಳುವ ಪಕ್ಷದಲ್ಲಿದ್ದಾಗ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದರು. ಇದು ಎಂಥ ಘಟನೆ ನನ್ನ ಜೀವನದಲ್ಲಿ. ನಾನು ಪ್ರಧಾನಮಂತ್ರಿ ಆಗ್ತೀನಿ ಅಂತ ಹೇಳಿ ಕನಸು ಮನಸ್ಸಿನಲ್ಲೂ ನಾನು ಯೋಚನೆ ಮಾಡಿದವನಲ್ಲ. ನಾನು ಸತ್ಯಾಂಶವನ್ನು ಹೇಳಬೇಕು. ಇದು ದೇವತಾ ಸಭೆ, ನಾನೆಂದೂ ಯೋಚನೆ ಮಾಡಿದನು. ಆದರೆ 13 ದಿವಸ ವಾಜಪೇಯಿ ಅವರಿದ್ದರು. ಆಗ ನಡೆದ ರಾಜಕೀಯ ಘಟನೆ ಗೊತ್ತು ನನಗೆ. ಅದಾದ ಮೇಲೆ 13 ಪಕ್ಷಗಳು ಸೇರಿ ರೂಢಿಯಾಗಿದೆ. ಅವರು 13 ದಿನ ಇದ್ರು. 13 ಪಕ್ಷ ಸೇರಿ ಒಂದು ಯುನೈಟೆಡ್ ಫ್ರಂಟ್ ಅಂತ ಮಾಡಿ ನನ್ನನ್ನ ಒತ್ತಾಯ ಮಾಡಿ ಅಲ್ಲೇನೇ ನಡೀತು ಅಂತ ಹೇಳಲಿಕ್ಕೆ ಹೋಗಲ್ಲ. ಆ ಸ್ಥಾನದಲ್ಲಿ ಕೂರಿಸಿ ವಾಜಪೇಯಿ ಅವರು ಅಪೋಸಿಷನ್ ಲೀಡರ್. ಯಾವ ಎತ್ತರಕ್ಕೆ ನಡ್ಕೊಂಡ್ರು ಅಂತ ಹೇಳಿದರೆ, ನಾನಿದ್ದಿದ್ದು 320 ದಿವಸ, ಕೇವಲ 320 ದಿವಸ ಮಾತ್ರ. ಒಂದು ದಿನ ರಾಜ್ಯಸಭೆ ಆಗಲಿ ಲೋಕಸಭೆ ಆಗಲಿ ಅವರ ವಿರೋಧಿ ಪಕ್ಷದ ನಾಯಕರಾಗಿ ಹೇಗೆ ಆ ಒಂದು ಸಂಸ್ಥೆಗಳ ಗೌರವವನ್ನು ಎತ್ತಿ ಹಿಡಿದ್ರು ಅಂದ್ರೆ, ಇಂದು ಇವತ್ತು ಏನ್ ನಡೀತಾ ಇದೆ, ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ನಮ್ಮ ಎದುರು ಪಕ್ಷದವರು ಹೇಗೆ ನಡ್ಕೊಳ್ತಾ ಇದ್ದಾರೆ. ರಾಷ್ಟ್ರದ 145 ಕೋಟಿ ಜನ ತಲೆ ತಗ್ಗಿಸಬೇಕು, ಆ ರೀತಿ ನಡ್ಕೊಳ್ತಾ ಇದ್ದಾರೆ ಇವತ್ತು ನಮ್ಮ ಎದುರಾಳಿ ಕಾಂಗ್ರೆಸ್.
ಗೃಹ ಮಂತ್ರಿಗಳು ಶಾ ಅವರ ಭಾಷಣವನ್ನ ನಾನು ರಾಜ್ಯಸಭೆಯಲ್ಲಿ ಕೂತು ಕೇಳಿದೆ. ಅದನ್ನ ತಿರುಚಿ ಅದರ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ನಾನು ತುಂಬಾ ವಿಷಯ ಮಾತನಾಡಬಹುದು. ವಾಜಪೇಯಿಯವರು ವಿರೋಧಿ ಪಕ್ಷದ ನಾಯಕರಾಗಿ ಬೆಂಗಳೂರಿಗೆ ಅವರು ಬಂದಾಗ ನಾನು ವಿರೋಧಿ ಪಕ್ಷ ನಾಯಕ. ಆಗ ಅವರು ಪಕ್ಷದ ಸಂಘಟನೆಗೆ ರಾಷ್ಟ್ರಾದ್ಯಂತ ಅವರು ಆದ್ವಾನಿಯವರು ಪ್ರಚಾರದ ಕಾರ್ಯಕ್ರಮ ಮಾಡ್ತಾ ಇದ್ರು. ನಾನು ವಿರೋಧ ಪಕ್ಷದ ನಾಯಕ, ಅವ್ರ ಭಾಷಣ ಕೇಳಬೇಕು ಅನ್ನೋ ಆಸೆ ನನಗೆ. ನಾನು ಕಾರಲ್ಲಿ ಹೋಗಿ ಕೂತ್ಕೊಂಡು ಅವ್ರ ಭಾಷಣ ಕೇಳಿವೆ. ಪತ್ರಿಕೆಯಲ್ಲಿ ಇರಬಹುದು ಕೆಲವರು. ರಾಮ್ ಪ್ರಸಾದ್ ಅಂತ ಹೇಳಿ ಕನ್ನಡಪ್ರಭ ಪತ್ರಿಕೆಯಲ್ಲಿ ವರದಿಗಾರರು. ನನಗೆ ಹಿಂದಿ ಗೊತ್ತಾಗ್ತಾ ಇತ್ತಿಲ್ಲ. ಅವರು ತುಂಬಾ ಚೆನ್ನಾಗಿ ಹಿಂದಿನಲ್ಲಿ ಎಲ್ಲ ಪರೀಕ್ಷೆಗಳನ್ನು ಪಾಸ್ ಮಾಡುವಂಥ ವ್ಯಕ್ತಿ. ಅವ್ರ ಪಕ್ಕದಲ್ಲಿ ಕೂರಿಸ್ಕೊಂಡು ವಾಜಪೇಯಿಯವರ ಹೇಳುವ ಒಂದೊಂದು ಶಬ್ದವನ್ನ ನಾನು ಕೇಳಿಸ್ಕೊಳ್ತಾ ಇದ್ದೆ. ಯಾಕೆ ನಾನು ಪ್ರಧಾನಮಂತ್ರಿ ಆಗಿದ್ದೆ ಅಂತ ಅಲ್ಲ, ಆ ವ್ಯಕ್ತಿಯ ಭಾಷಣವನ್ನ ಕೇಳಬೇಕು, ನಾನು ವಿರೋಧ ಪಕ್ಷದ ನಾಯಕನಾಗಿ ಹೇಗೆ ನಡ್ಕೊಳ್ಬೇಕು ಕರ್ನಾಟಕ ವಿಧಾನಸಭೆಯಲ್ಲಿ ಅನ್ನೋ ಒಂದೇ ಒಂದು ಹೆಬ್ಬೈಕೆಯಿಂದ ಅವರ ಭಾಷಣ ಕೇಳಿ ಒಂದು ದಿನ ತಪ್ಪಿಸಲಿಲ್ಲ. ಅವ್ರು ಯಾವಾಗ ಬಂದರೂ ಸರಿ, ಆದ್ವಾನಿ ಅವರು ಇಬ್ಬರು ಒಟ್ಟಿಗೆ ಬರೋರು. ಎರಡು ಪಕ್ಷ ಪಾರ್ಲಿಮೆಂಟ್ಗೆ ಗೆದ್ರು. ಎರಡು ಪಕ್ಷದಿಂದ 188, 86, 88, 86.
ಕೇವಲ ಎರಡು ಪಕ್ಷದ ಆದ್ವಾನಿ ವಾಜಪೇಯಿ ಅವರು. 186 ಪಕ್ಷದ ಶಕ್ತಿಯನ್ನು ಗಳಿಸಿದಂತ ಒಬ್ಬ ನಾಯಕ ಆ ಮುಂಚೂಣಿಯಲ್ಲಿ ಭಾರತ ರತ್ನವನ್ನ ಪಡೆದಂತ ಮಹಾನುಭಾವ ವಾಜಪೇಯಿ ಅವರು. ನಾನು ವಿರೋಧ ಪಕ್ಷದಲ್ಲಿದ್ದೆ, ನನ್ನ ಸರ್ಕಾರ ಹೋದ್ಮೇಲೆ ಅವ್ರು ನಡ್ಕೊಂಡಂತ ರೀತಿ ತುಂಬಾ ಎತ್ತರಕ್ಕೆ ನಡ್ಕೊಂಡು ವಿರೋಧಿ ಪಕ್ಷದ ಸ್ಥಾನವನ್ನ ಇವತ್ತು ಯಾರಾದರೂ ಈ ದೇಶದಲ್ಲಿ ಓದಬೇಕು, ಅವ್ರ ವಿರೋಧಿ ಪಕ್ಷ ನಾಯಕರಾಗಿ ಹೇಗೆ ಹಿಂದಿಯಲ್ಲಿ ಅವರಿಗೆ ಆ ಪ್ರಭುತ್ವ. ಸರ್, ನಾನು ತಮಾಷೆಗೆ ಹೇಳಿದೆ, ಸರ್ ನಿಮ್ಮ ಹಿಂದಿ ಈ ದೇಶ ಸಮಸ್ಯೆ ಬಗೆಹರಿಸೋದಿಲ್ಲ ಸರ್, ತಮಾಷೆಗೆ ಹೇಳಿದೆ ನಾನು. Is a great man. ವಿದೇಶಾಂಗ ಮಂತ್ರಿಯಾಗಿ 2.5 ವರ್ಷ ಮೊರಾರ್ಜಿ ದೇಸಾಯಿ ಅವರ ಸರ್ಕಾರದಲ್ಲಿ ದೇಶಕ್ಕೆ ಶಕ್ತಿಯನ್ನ ತುಂಬುವ ನೆರೆ ರಾಜ್ಯಗಳ ರಾಷ್ಟ್ರಗಳ ಸಂಬಂಧವನ್ನು ಬೆಳೆಸ್ತಕ್ಕಂತಹದ್ದಕ್ಕೆ ಆ 2.5 ವರ್ಷ ಅವರು ಏನು ಮಾಡಿದ್ರು ಗೊತ್ತು ನನಗೆ. 13 ತಿಂಗಳು ಮಂತ್ರಿ ಆಗಿದ್ರು. 13 ವರ್ಷ ಒಂದ್ಸಾರಿ, 13 ತಿಂಗಳು ಒಂದು ಹೋಟೆಲ್ ಸೋತು. ಅದು ಹೇಗೆ ಅದು ಗೊತ್ತು ನನಗೆ. ಕಾಂಗ್ರೆಸ್ ಹೇಗೆ ಮಾಡಿದ್ರು ಅಂದ್ರೆ, ಒಬ್ಬ ಮಂತ್ರಿ ಆಗಿದ್ದವ್ರನ್ನ ಕರ್ಕೊಂಡು ಬಂದು ಓಟು ಸರ್, ಮುಖ್ಯಮಂತ್ರಿ ಆಗಿದ್ದು. ಆಮೇಲೆ ಅವರೇ ಅಧಿಕಾರಕ್ಕೆ ಬಂದರು ಮೊದಲನೇ ಬಾರಿ. ಅವರು ಪ್ರಧಾನಮಂತ್ರಿ ಆದ ತನ್ನ ಶಕ್ತಿ 186 ಸೀಟನ್ನು ಗಳಿಸಿ, ಬಾಕಿ ಆಗ ಹಲವಾರು ಪಕ್ಷಗಳನ್ನು ಒಡಗೂಡಿಸಿ ಚಂದ್ರಬಾಬು ನಾಯ್ಡು ಇದ್ರು, ಕರುಣಾನಿಧಿ. ಈಗ ನನಗೆ ಗೊತ್ತು ಎಲ್ಲ ವಿಷಯದ ಬಗ್ಗೆ ಚರ್ಚೆ ಮಾಡಲು. ಇಂದು ಈ ಸಮಾರಂಭದಲ್ಲಿ ನನ್ನ ಪಕ್ಕದಲ್ಲೇ ಕೂತಿದ್ದ ಗೌರವಾನ್ವಿತ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿ ಭಾರತೀಯ ಜನತಾ ಪಾರ್ಟಿನ ಕಟ್ಟತಕ್ಕಂತಹದ್ದಕ್ಕೆ ನಾನು ಪಾದಯಾತ್ರೆ ಮಾಡಿದ್ರೆ ಅವರು ಪಾದಯಾತ್ರೆ. ನಾನು ತುಂಬಾ ಮಾತಾಡ್ಬೋದು, ನನ್ನ ಪರಿಸ್ಥಿತಿ ಚೆನ್ನಾಗಿಲ್ಲ, ಸ್ವಲ್ಪ ಏರುಪೇರು ಆಗುತ್ತೆ ನನ್ನ ಆರೋಗ್ಯ. ಪಕ್ಕದಲ್ಲಿ ನಮಗೆ ಹೇಗೆ ಗೌರವ ಮಾಡಿದ್ರೋ ಅದೇ ರೀತಿ ನಮ್ಮ ಮದನ್ ಗೋಪಾಲ್ ಸರ್, ನಿಮ್ಮ ಬಗ್ಗೆ ಹೆಚ್ಚು ಮಾತನಾಡಲಿಕ್ಕೆ ನನಗೆ ಆರೋಗ್ಯ ಸರಿ, ನೀವು ಬಹಳ ಎತ್ತರಕ್ಕೆ ಬೆಳೆದಂಥವ. ಇಲ್ಲಿ ಡಾಕ್ಟರ್ ತಿಮ್ಮೇಗೌಡರು ನನ್ನ ಸೌಭಾಗ್ಯ, ನಿಮ್ಮಗಳ ಮಧ್ಯೆ ಕೂರಿಸಿ ನನಗೆ ಇವತ್ತು ಗೌರವ ಮಾಡಿದಿರಿ, ಇದು ನನ್ನ ಸೌಭಾಗ್ಯ. ಅಶ್ವಥ್ ನಾರಾಯಣ್, ಹಠ ಮಾಡಿದೆಯಪ್ಪ, ಹಠ ಮಾಡದೆ ಬರಲೇಬೇಕು ಅಂತ. ನಿನ್ನ ಮಾತಿಗೆ ಗೌರವ ಕೊಟ್ಟು ಬಂದಿದ್ದೇನಪ್ಪ, ಆರೋಗ್ಯ ಸರಿಯಿಲ್ಲ, ಪ್ರಾಮಾಣಿಕವಾಗಿ ಆರೋಗ್ಯ ಸರಿ. ಇವತ್ತು ಈ ವೇದಿಕೆಯಲ್ಲಿ ಛಲವಾದಿ ನಾರಾಯಣ ಸ್ವಾಮಿ ಅವರಿದ್ದಾರೆ, ನಮ್ಮ ಕೃಷ್ಣೇಗೌಡರು ಪುಣ್ಯಾತ್ಮ ಕೃಷ್ಣೇಗೌಡರಿದ್ದಾರೆ.
ಇವತ್ತು ಅನೇಕ ಜನ ಮಾಜಿ ಮಂತ್ರಿಗಳು, ಶಾಸಕರು, ಎಂಪಿಗಳು, ಅನೇಕ ಜನ ರಾಜ್ಯದ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿ ಅವರ ಅಭಿಮಾನಿ ಬಂಧುಗಳು ಈ ಸಭೆಗೆ ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ನಮಸ್ಕಾರ. ನಾನು ಮೊದಲನೇ ದಿನ ಸಂತೋಷ್ ಅವರು ಯಾವುದೇ ಅಧಿಕಾರಕ್ಕೆ ಆಸೆ ಪಟ್ಟು ನಾನು ಕೇಂದ್ರದಲ್ಲಿ ಮಂತ್ರಿ ಆಗಬೇಕು, ರಾಜ್ಯದಲ್ಲಿ ಮುಖ್ಯಮಂತ್ರಿ, ಮಂತ್ರಿ, ಅಧಿಕಾರಕ್ಕೆ ಆಸೆಯನ್ನ ಪಡೆದನೆ ಪಕ್ಷವನ್ನ ಕಟ್ಟಲಿ, ಸದೃಢವಾಗಿ ಬೆಳೆಸಬೇಕು ಅಂತಕ್ಕಂಥ ಒಂದು ಛಲ, ಹಠ. ನಾನು ಮೊದಲನೇ ದಿನ ಇವತ್ತು ನಿಮ್ಮ ಭಾಷಣ ಕೇಳಿದೆ. ಸುದೀರ್ಘವಾದ ಭಾಷಣ, ಪ್ರತಿಯೊಂದು ವಿಷಯ ಮಾಧ್ಯಮದಲ್ಲಿ ಎಷ್ಟು ತಗೊಂಡೋಗ್ತಾರೋ ಗೊತ್ತಿಲ್ಲ. ದೃಷ್ಟಿ ಮಾಧ್ಯಮ ಸ್ನೇಹಿತರಿದ್ದಾರೆ, ವಿನಂತಿ ಮಾಡ್ತೀನಿ. ಪ್ರಜಾಪ್ರಭುತ್ವದ ಬಗ್ಗೆ ಏನು ನಮ್ಮ ಎದುರಾಳಿಗಳು ನರೇಂದ್ರ ಮೋದಿಯವರ ಬಗ್ಗೆ ಮಾತನಾಡ್ತಾರೆ, ಶಾ ಅವರ ಬಗ್ಗೆ ಮಾತನಾಡ್ತಾರೆ. ಅವರ ಮಾತು ಪೊಳ್ಳು, ಅದಕ್ಕೆ ಬೆಲೆ ಇಲ್ಲ ಅನ್ನೋದನ್ನ ಇವತ್ತು ನೀವು ಈ ವೇದಿಕೆಯಲ್ಲಿ ರಾಜ್ಯದ ಜನತೆಯ ಮನಮುಟ್ಟುವಂತೆ ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರ ಈ 100 ವರ್ಷದ ಈ ಕಾರ್ಯಕ್ರಮದಲ್ಲಿ ತಾವು ಎಲ್ಲ ವಿಷಯಗಳ ಬಗ್ಗೆ ಎದುರಾಳಿಗಳಿಗೆ ಉತ್ತರ ಕೊಟ್ಟಿದ್ದೀರಿ. ನಾನು ಮೊದಲನೇ ಬಾರಿ ನಿಮ್ಮ ಭಾಷಣ ಕೇಳಿದ್ದು, ಮೊದಲನೇ ಬಾರಿ ನಿಮ್ಮ ಜೊತೆ ನಾನು ಕೂತಿರೋದು. ನಿಮ್ಮಲ್ಲಿ ಏನು ಶಕ್ತಿ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಂಡಿರೋದು. ಇಂಗ್ಲೀಷ್ ಮಾತಾಡಕ್ಕೆ ಹೋಗಲ್ಲ. ನಾನು ತುಂಬ ಆಭಾರಿ.
Atal Bihari Vajpayee ಅವ್ರನ್ನ ಅವ್ರ ಮನೆಗೆ ಒಂದ್ಸಾರಿ ಹೋದ್ರು. ಯಾವಾಗ? ಅವರ ಅಧಿಕಾರ ಕಳ್ಕೊಂಡ್ಮೇಲೆ. ನಾನು ಅವತ್ತು ಮಾಜಿ ಪ್ರಧಾನಮಂತ್ರಿ, 320 ದಿವಸದ ಮಾಜಿ ಪ್ರಧಾನಮಂತ್ರಿ. ಒಂದು ಬುಕೆ ತಗೊಂಡೋದೆ. ಯಾಕೆ ಹೀಗೆ ಮಾಡಿದ್ರಿ ಅಂದ್ರು. ಸರ್, ನೀವು ಈ ದೇಶವನ್ನ ವಿಶ್ವದಲ್ಲಿ ಭಾರತದ ರಾಷ್ಟ್ರ ಅದರ ಗೌರವವನ್ನು ಎತ್ತಿ ಹಿಡಿದಿದ್ದೀರಿ. ನಾನು ಮಾಜಿ ಪ್ರಧಾನಮಂತ್ರಿ ಇರಬಹುದು, ಆದರೆ ನಾನು ನೀವೇನು ಯಾವ ಎತ್ತರಕ್ಕೆ ತೆಗೆದುಕೊಂಡು ಹೋಗಿದ್ರಿ ದೇಶದ ಘನತೆಯನ್ನ, ನನ್ನ ಕಾಲದಲ್ಲಿ ಅಷ್ಟು ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಏನೋ ಕಿಂಚಿತ್ತು ಈ ರಾಷ್ಟ್ರಕ್ಕೆ ಒಬ್ಬ ರೈತನ ಮಗನಾಗಿ ಮಾಡಿರ್ಬೋದು ನಾವು, ಅದ್ರ ಬಗ್ಗೆ ಹೇಳಲಿಕ್ಕೆ ಹೋಗಲ್ಲ. ಸರ್, ತಾವು ನನ್ನ ಬಗ್ಗೆ ಕೆಲವು ಮಾತಾಡಿದ್ರಿ, ಅದಕ್ಕೆ ನಾನು ತುಂಬಾ ಆಭಾರಿಯಾಗಿದ್ದೆ. ಕೊನೇ ಒಂದು ಶಬ್ದ, ಒಬ್ಬ ರೈತನ ಮಗನಾಗಿ ನಾನು ದೊಡ್ಡ ವಿದ್ಯಾವಂತ ಅಲ್ಲ, ಆರ್ಡಿನರಿ ಡಿಪ್ಲೊಮಾ. ಆದರೆ ಇಡೀ ಇಂಡಿಯಾ ದೇಶದ ನೀರನ್ನ ನಾವು ಹೇಗೆ ನಮ್ಮ ನೀರನ್ನು ನಾವು ಬಳಸ್ಕೊಳ್ಬೇಕು, ಉಳಿಸ್ಕೊಳ್ಬೇಕು, ಪರರಾಷ್ಟ್ರದಿಂದ ನಮ್ಮ ರಾಷ್ಟ್ರಕ್ಕೆ ಬರ್ತಕ್ಕಂಥ ನೀರು ಪಾಕಿಸ್ತಾನದಿಂದ ಬರುತ್ತೆ. ತುಂಬಾ ವಿಷಯ ಮಾತನಾಡಬಲ್ಲೆ. ಯಾವ ಯಾವ ನೀರಾವರಿ ಯೋಜನೆಗಳು ಈ ದೇಶದಲ್ಲಿ ಯಾವ ಹಂತದಲ್ಲಿ ನಿಂತಿದ್ದು ನಾನು ಅಧಿಕಾರ ವಹಿಸಿಕೊಂಡಾಗ ಅದಕ್ಕೆ ಚಾಲನೆ ಕೊಟ್ಟಿದ್ದು ನೀವು ಕೊಟ್ಟ ಶಕ್ತಿ. 16 ಜನ MPs ಅವತ್ತು ಕೊಟ್ಟರು ಸರ್. 16 ಜನ MP, ನಮ್ಮ ನಾಡಿನ ಜನ. ಯಾವಾಗಲಾದರೂ ಸಮಯ ಸಿಕ್ಕಿದ್ರೆ ಸರ್ ಹೋಗಿ ತೆಹರಿ ಡ್ಯಾಮ್ ನೋಡಿ. ಬ್ರಹ್ಮಪುತ್ರ, ಗಂಗಾ, ಯಮುನ ಮೂರು ನದಿಗಳನ್ನ ಒಟ್ಟುಗೂಡಿಸಿ ಫೌಂಡೇಶನ್ ಹಾಕಿದ್ದಾರೆ. ಚಿಪ್ಕೋ ಪ್ರೋಗ್ರಾಮ್, ಸುಂದರ್ಲಾಲ್ ಬಹುಗುಣ. ಯಾರೂ ಹೋಗ್ಲಿಕ್ಕೆ ಬಿಡ್ಲಿಲ್ಲ. Nobody can step in. No, English ಅಲ್ಲಿ ಒಂದು ಮಾತಾಡಿದ್ರೆ ತಪ್ಪಾಯ್ತು. ಯಾರು ಆ ಭೂಮಿ ಮೇಲೆ ಕಾಲಿಡಕ್ ಬಿಡಲಿಲ್ಲ. ಹೋಗಿ ನೋಡಿ, ಅವರ ಮನವೊಲಿಸಿ ಉಪವಾಸ ಕೂತಿದ್ದಾರೆ. ಅವರ ಪಾದಕ್ಕೆ ನಮಸ್ಕಾರ ಮಾಡಿ ಅವರಿಗೆ ನಿಂಬೆ ಹಣ್ಣಿನ ಜ್ಯೂಸನ್ನು ಕುಡಿಸಿ, ನಾನು ಈ ಜನದ ಸಂರಕ್ಷಣೆಯನ್ನು ಮಾಡ್ತೇನೆ, ನನಗೆ ಗೊತ್ತಿದೆ ಏನ್ ಮಾಡಬೇಕು. ಕಾರ್ಯಕ್ರಮ ಪ್ರಾರಂಭ ಮಾಡಿದೆ. ಇವತ್ತು ಕೇದಾರನಾಥಕ್ಕೆ ಹೋಗ್ತಕ್ಕಂಥ ರಸ್ತೆ ಎಷ್ಟೊಂದು ಆಘಾತ ಉಂಟಾಗಿದೆ ಸರ್, ತಮಗೆ ಗೊತ್ತಿದೆ. ಈ ಡ್ಯಾಮ್ ನಾವು ಮಾಡೋಕ್ಕೆ ತೀರ್ಮಾನ ಮಾಡಿದೆ, ಇಂಜಿನಿಯರಿಂಗ್ ಡಿಸೈನ್ ಮತ್ತೊಂದು ಒಂದು ಸಣ್ಣ ಕಲ್ಲು ಉರುಳಿ ಬಿದ್ದಿಲ್ಲ ಇವತ್ತವರೆಗೆ. 28 ವರ್ಷ ಆಯ್ತು. ನಿಲ್ಲಿಸ್ತೇನೆ ಮಾತನ್ನ.
320 ದಿವಸದ ಪ್ರಧಾನಮಂತ್ರಿ ನಾನು. ಹೆಮ್ಮೆ ನನಗೆ ಇವತ್ತು. ಮೋದಿಯವರು ಈ ಸಂದರ್ಭದಲ್ಲಿ ವಿಶ್ವದಲ್ಲಿ ಒಬ್ಬ ಸಮರ್ಥ ನಾಯಕ, ಇಡೀ ವಿಶ್ವದಲ್ಲಿ INDIA ಯಾರಿದ್ದಾರೆ? ಯಾರಿದ್ದಾರೆ? ಅದನ್ನ ಇವತ್ತು ಅಶ್ವಥ್ ನಾರಾಯಣ್ ನೀವೆಲ್ಲ ಸೇರಿ ಅಟಲ್ಜಿಯವರ 100 ವರ್ಷದ ಈ ಕಾರ್ಯಕ್ರಮ ಏನಿದೆಯೋ, ನನ್ನನ್ನು ಬರಲೇಬೇಕು ಅಂತ ಹೇಳಿದೆಪ್ಪ, ಬಂದಿದ್ದೇನೆ, ನಾಲ್ಕು ಮಾತಾಡಿದ್ದೇನೆ. ನನಗೆ ಸರ್ AG Ramachandra ಗೊತ್ತ, ನನ್ನ ಗುರುಗಳು ನನ್ನ ರಾಜಕೀಯದಲ್ಲಿ ನನ್ನನ್ನು ಬೆಳೆಸಲೇಬೇಕು ಅಂತ ಹೇಳಿ ಅವರನ್ನ ನಿಮ್ಮ ರೂಪದಲ್ಲಿ ನೆನೆಸ್ಕೊಳ್ಳಿ. ನಮಸ್ಕಾರ. ಈ ನಾಲ್ಕು ಮಾತುಗಳನ್ನು ಆಡಲಿಕ್ಕೆ ಅಟಲ್ಜಿಯವರಂತ ಮಹಾನ್ ವ್ಯಕ್ತಿ, ಅವರ ಪುಣ್ಯ ಸ್ಮರಣೆಯನ್ನು ಮಾಡಿಕೊಳ್ಳುವ, ಅವರ ಆಡಳಿತದ ಬಗ್ಗೆ ಈ ದೇಶದ ಘನತೆಯನ್ನು ಹೆಚ್ಚು ಮಾಡಿದ ಮಹಾನ್ ವ್ಯಕ್ತಿ ಭಾರತ ರತ್ನ Atal Bihari Vajpayee. ಈ ಸಂದರ್ಭದಲ್ಲಿ ನಾಲ್ಕು ಮಾತುಗಳನ್ನು ಆಡಲಿಕ್ಕೆ ನೀವೆಲ್ಲ ಅವಕಾಶ ಕೊಟ್ರಿ, ನಿಮಗೆ ಸಾಷ್ಟಾಂಗ ನಮಸ್ಕಾರ.